Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಇದೊಂದು ಅಮೋಘವಾದ ದಿನ. ಆ ದಿನದ ಸವಿ ನೆನಪುಗಳನ್ನು ನಿಮ್ಮ ಜೊತೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಅಭಿಲಾಷೆಯಿಂದ GAYU'S GLITZ channel ಇವತ್ತು ಈ ಮಟ್ಟಕ್ಕೆ, ಅಂದರೆ ಆತ್ಮತೃಪ್ತಿಯಾಗೋ ಮಟ್ಟಕ್ಕೆ ನಾವಿವತ್ತು ಒಂದು ಸಂತೆ, ಅಂದರೆ ಒಂದು ಮೇಳವನ್ನು ನಡೆಸ್ತಾ ಇದ್ದೀವಿ. ಇದು Doctor BR Ambedkar stadium, Basaveshwara Nagar, Rajajinagar. ಗೂಗಲಲ್ಲಿ ಹೋದರೆ ರಾಜಾಜಿನಗರ ಅಂತ ತೋರಿಸುತ್ತೆ. ಸುಮಾರು ಜನ ನನ್ನ ಕರೆಕ್ಷನ್ ಕೂಡ ಮಾಡಿದ್ರಿ. ಈ ಸ್ಟೇಡಿಯಂ ನಿಜವಾಗ್ಲೂ ಎಷ್ಟು ಅದ್ಭುತವಾಗಿದೆ ಅಂದರೆ, ಬಹುಶಃ ರಾತ್ರಿ ಲೈಟ್ಸ್ ಎಲ್ಲ ಇದ್ದರೆ ಇಲ್ಲಿ ರಾತ್ರಿ ಕೂಡ ಜನ ಇರ್ತಾರೆ ಅನ್ಕೋತೀನಿ. ಇಡೀ ಹಗಲು ಇಲ್ಲಿ ಯಾವಾಗಲೂ ಕ್ರೌಡ್ ಇದ್ದೇ ಇರುತ್ತೆ. ವಾಕಿಂಗ್, ರನ್ನಿಂಗ್, ಆಟ ಆಟ ಆಡ್ತಾ ಇರೋ ಮಕ್ಕಳು ಯಾವಾಗಲೂ ಕಣ್ಣಿಗೆ ಬೀಳ್ತಾನೆ ಇರ್ತಾರೆ. ಇದು ಶನಿವಾರ ಸಂಜೆ ಸ್ಕೇಟಿಂಗ್ ಕ್ಲಾಸಸ್ ನಡೀತಾ ಇತ್ತು. ಶನಿವಾರ ಸಂಜೆ ಸ್ಕೇಟಿಂಗ್ ಕ್ಲಾಸಸ್ 6 ಗಂಟೆಗೆ ಮುಗಿಯುತ್ತೆ ಅಂತ ಹೇಳಿದರು. ಸೊ ನಾವು 6 ಗಂಟೆ ನಂತರ ಅಲ್ಲೆಲ್ಲರೂ ಗ್ಯಾದರ್ ಆದ್ವಿ. ಜತಿಯಣ್ಣ ಆ್ಯಂಡ್ ಫ್ಯಾಮಿಲಿ, ನಾವು, ಹರಿಪ್ರಿಯಾ ಅವರ ಫ್ಯಾಮಿಲಿ, ಹಾಗೆ ನಮ್ಮ ಪೂರ್ಣಿಮಾ, ಮಾಲ್ಟ್ ಪೂರ್ಣಿಮಾ ಅವರ ಹಸ್ಬೆಂಡ್, ಹೀಗೆ ಎಲ್ಲರೂ, ಸತ್ಯ ಸರು ಎಲ್ಲರೂ ಬಂದು ಸೇರ್ಕೊಂಡ್ವಿ ಒಬ್ಬೊಬ್ಬರೇ. ಇವರು ರಮ್ಯಾ ರಾಜು. ಇವತ್ತು ತಾನೇ ಮುಖಪದ್ಮ ತೋರಿಸಿದಾಗ ಎಲ್ಲರೂ ಕೇಳ್ತಾ ಇದ್ರಿ ಅವ್ರ ನಂಬರ್ ಅಂತ. ಪ್ರೀವಿಯಸ್ ವೀಡಿಯೋ ಚೆಕ್ ಮಾಡಿದರೆ ನಿಮಗೆ ಅಡ್ರೆಸ್ ಎಲ್ಲ ಸಿಕ್ಕತ್ತೆ. ಹಾಗೆ ಇಲ್ಲಿ ನಾನು ಉಟ್ಕೊಂಡಿರೋ ಸೀರೆ ಸಂಗೀತ ಅವರ ಕಾಟನ್ ಸೀರೆ. ಹೌದು, ಇಳಕಲ್ ಸಂಗೀತ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋದರೆ ನಿಮಗೆ ನಂಬರ್ ಸಿಕ್ಕತ್ತೆ. ಸಂಜೆ ನಮ್ಮ ಈವೆಂಟ್ ಆರ್ಗನೈಸೇಷನ್ ಸ್ಟಾರ್ಟ್ ಆಯಿತು. ಎಲ್ಲರೂ ಸೇರಿಕೊಂಡು ಎಷ್ಟು ಅಚ್ಚುಕಟ್ಟಾಗಿ ಈ ಸಲ ಅಂತೂ ಅಷ್ಟು ಸುಲಭ ಮುಗ್ದೇ ಹೋಯ್ತಾ ಕೆಲಸ ಅನ್ನೋಷ್ಟು ಸುಲಭವಾಗಿ ಈ ಸಲ ಕೆಲಸ ಮುಗೀತು. ಕಾರಣ ಬಹುಶಃ ಶಾಮಿಯಾನ ಹಾಕ್ಸೋದಿರ್ಲಿಲ್ವಲ್ಲ ಅದಕ್ಕೆ ಅನ್ಕೋತೀನಿ. ಮಕ್ಕಳು ಆಡ್ತಾಯಿದ್ರು, ಹೊರಗಡೆ ವಾಕಿಂಗ್ ಮಾಡೋರು ಮಾಡ್ತಾಯಿದ್ರು, ನಮ್ಮ ಪಾಡಿಗೆ ನಾವು ಅರೇಂಜ್ಮೆಂಟ್ಸ್ ಮಾಡ್ತಾನೇ ಇದ್ವಿ. ಹಾಗೆ ಈ ಸಲ 38ರಿಂದ 39 ಸ್ಟಾಲ್ಗಳಿತ್ತು. ಕಾರಣ ಇಬ್ಬರು ಅನಾರೋಗ್ಯದ ಕಾರಣ ಇಬ್ಬರು, ಬಾಕಿ 38 ಜನನೂ ಇದ್ದರು. ಹೋಗ್ತಾ ಹೋಗ್ತಾ ನಿಮಗೆ ಎಲ್ಲ ಯಾರ್ಯಾರು ಬಂದಿದ್ದರು, ಹೊಸ ಸಬ್ಸ್ಕ್ರೈಬರ್ಸ್ಗೆ ಯಾವ್ಯಾವ ಸ್ಟಾಲ್ಸ್ ಇದೆ ಎಲ್ಲ ಗೊತ್ತಾಗುತ್ತೆ. ಶನಿವಾರ ಆಗಿದ್ದರಿಂದ 6:30ಕ್ಕೆ ನಾನು ಲೈವ್ ಬರ್ತೀನಿ ಅಂತ ಅನೌನ್ಸ್ ಮಾಡಿದ್ದೆ. ಆದರೆ ಇಲ್ಲಿ ನಾವು ಅದು ಇದು ಕೆಲಸ ಮಾಡ್ತಾ ನಾವು ಮರ್ತೇ ಬಿಟ್ಟೆ. ಹಾಗೆ 7 ಗಂಟೆಗೆ ನಮಗೆ ಎಚ್ಚರಿಸಿದ್ರು. ರಮ್ಯಾ ಬಂದು ಹೇಳಿದ್ರು, ಮ್ಯಾಮ್ ಲೈವ್ ಮಾಡಿದ್ರ ಅಂತ. ಅಯ್ಯೋ ಹೌದಲ್ಲ ಅಂತ ಎಲ್ರಿಗೂ ಕ್ಷಮೆ ಕೇಳ್ತಾ 7 ಗಂಟೆಯಿಂದ ಒಂದು 20 ನಿಮಿಷ ನಾನು ಲೈವ್ ಕೂಡ ಅಲ್ಲೇ ಕೂತ್ಕೊಂಡು ಮಾಡಿದೆ. ಈ ವಾತಾವರಣ, ಈ ಪರಿಸರ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು ಈ ಜಾಗದಲ್ಲಿ ಸ್ವಲ್ಪ ಹೊತ್ತು ಕಳೀಲಿಕ್ಕೂ ಪುಣ್ಯ ಮಾಡಿರಬೇಕು ಅಂತೀನಿ. ಯಾಕಂದರೆ ಹಸಿರನ್ನು ಅಷ್ಟು ಚೆನ್ನಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿದ್ದಾರೆ. ಈ ಸ್ಟೇಡಿಯಮ್ಮಲ್ಲಿ ಯಾವ ಮೂಲೆಯಲ್ಲಿ ನೋಡಿದ್ರೂ ಹಸಿರು. ಪಾರ್ಕ್ ಇದೆ ವಯಸ್ಸಾದವ್ರು ಕೂತ್ಕೊಳ್ಳೋಕ್ಕೆ, ಹಾಗೆ ಎಲ್ಲ ಏಜ್ ಗ್ರೂಪ್ನವ್ರಿಗೂ ಬಾಸ್ಕೆಟ್ಬಾಲ್ ಗ್ರೌಂಡ್ ಇದೆ, ಕ್ರಿಕೆಟ್ ಕೋಚಿಂಗ್ ಗ್ರೌಂಡ್ ಇದೆ, ಸ್ಕೇಟಿಂಗ್ ಗ್ರೌಂಡ್ ಇದೆ, ಏನದು ಲೈಬ್ರರಿ ಇದೆ, ಹಾಸ್ಪಿಟಲ್ ಇದೆ. ಏನಿಲ್ಲ, ಈ ಒಂದು ಕಾಂಪೌಂಡ್ ಒಳಗಡೆನೇ ಒಂದು ಪ್ರಪಂಚ ಇದೆ. ಅದು ಎಲ್ರಿಗೂ ಪ್ರಿಯ ಆಗುವಂಥ ಒಂದು ಪ್ರಪಂಚ. ಅಷ್ಟರಲ್ಲಿ ಹರಿಪ್ರಿಯ ಬಂದರು. ಹರಿಪ್ರಿಯಾನು ಕೂಡ ಸಬ್ಸ್ಕ್ರೈಬರ್ ಜೊತೆಗೆ ಒಂದೆರಡು ಮಾತಾಡಿದ್ರು. ಹಾಗೆ ಹರಿಪ್ರಿಯ ಅವರ ಆಂಟಿ ಕೂಡ ಬಂದರು. ಅಂದರೆ ಪವನ್ ಅವರ ಅಮ್ಮ ಮಾಲಿನಿ ಆಂಟಿ. ಮಾಲಿನಿ ಆಂಟಿ ಬಂದ ತಕ್ಷಣ ಅವರು ಅವರ ಬೇಕರಿಯ ಒಂದು ಹೆಲ್ದಿ ಬೇಕ್ರಿ, ಮಿಲೆಟ್ ಬೇಕರಿಯಿಂದ ಈ ಸಲ ಏನೇನಿರುತ್ತೆ ಈವೆಂಟ್ಗೆ ಅಂತಲೂ ತೋರಿಸ್ಲಿಕ್ಕೆ ತೊಗೊಂಡು ಬಂದಿದ್ದು. Cream bun, masala bun, cookies, rusk, cake, ಅಂದರೆ ಸಕ್ಕರೆ ಮೈದಾ ಇಲ್ಲದೆ ಇರೋವಂಥ ಕೇಕು ಎಲ್ಲ ತೊಗೊಂಡು ಬಂದಿದ್ದರು. ನಾವೆಲ್ಲರೂ ಶನಿವಾರದಂದೇ ಟೇಸ್ಟ್ ಮಾಡಿಬಿಟ್ವಿ ಎಲ್ಲದನ್ನು. ನೀವು ಕೂಡ ನೋಡ್ತೀರಿ ಇವಾಗ ಏನೆಲ್ಲ ಇದೆ ಅಂತ. ನಾನು ಲೈವಲ್ಲೂ ಕೂಡ ಅದನ್ನು ತೋರಿಸ್ತಾ ಇದ್ದೆ, ಯಾವ್ಯಾವ ಐಟಮ್ ಪವನ್ ಮಾಡಿದ್ದಾರೆ, ಆಂಟಿ ಯಾವ್ದಾದ್ರು ತಂದಿದ್ದಾರೆ ಅಂತ ತೋರಿಸ್ತಾ ಇದ್ದೆ. Because next day ಬರುವವ್ರಿಗೆ ಅದು ಅನುಕೂಲ ಆಗಲಿ ಅಂತ. ಹಾಗೆ ಇನ್ನು ಹೋಗ್ತಾ ಹೋಗ್ತಾ ನಿಮಗೆ ಈ ಒಂದು ಜಾಗದ ಕಥೆನೂ ಹೇಳಬೇಕು, ಹೇಳ್ತೀನಿ. ಇಲ್ಲಿ ನೋಡಿ, ಎಲ್ಲ millet cookies, millet bread, millet biscuits ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮಾಲಿನಿ ಅಂಥೇಳಿ ನಂಬರ್ ಸಿಗುತ್ತೆ. ಅವರ ನಂಬರ್ಗೆ ನೀವು ಕಾಲ್ ಮಾಡಿ ಬೇಕಾದರೆ ಆರ್ಡರ್ ಪ್ಲೇಸ್ ಮಾಡಿದರೆ ನಿಮ್ಮ ಮನೆಗೂ ಕಳಿಸ್ಕೊಡ್ತಾರೆ. ನಾವಂತೂ ಬೆಂಗಳೂರಿಂದ ಬರುವಾಗ ಪ್ರತಿ ಸಲಕ್ಕೂ ನಮಗೆ ಬೇಕಾದಷ್ಟು ರಸ್ಕು, ಬನ್ನು, ಬ್ರೆಡ್ಡು ತೊಗೊಂಬರ್ತೀವಿ. ಯಾಕಂದರೆ ಜಮಾನಗಳೇ ಆಗೋಗಿರುತ್ತೆ. ಬನ್ನು ಬ್ರೆಡ್ಡು ತಿಂದು ನಮ್ಮ ಮನೇಲಿ ನಾವು ತರೋದು ಇಲ್ಲ, ತಿನ್ನೋದು ಇಲ್ಲ. ಪಾವ್ ಭಾಜಿ ಮಾಡಿದಾಗಲೂ ಮಾತ್ರ ನಮ್ಮ ಮನೇಲಿ ಬನ್ಸ್ ತರೋದು, ಆ ಥರ ಆಗೋಗಿದೆ. ಆದರೆ ಗಿಲ್ಟ್ ಫ್ರೀಯಾಗಿ ಈ ಬನ್ ಬ್ರೆಡ್ಗಳನ್ನು ನಾವು ತಿನ್ಬೋದು, ಅದೇ ಸಂತೋಷ. ಸುಮಾರು ರಾತ್ರಿ 11:30 ಆಗಿತ್ತು ನಾವು ಮನೆ ಸೇರೋ ಅಷ್ಟರಲ್ಲಿ. ಎಲ್ಲ ಅರೇಂಜ್ಮೆಂಟ್ ಆಯಿತು. ಅದರಲ್ಲೂ ಒಂದು ಶ್ವೇತವರ್ಣವಾದ ಒಂದು ಟೇಬಲ್ ಕ್ಲಾತ್ ಹಾಕಿದ್ರಿಂದ ಆಹಾ, ಒಂಥರ ಹಬ್ಬ. ನೋಡಲಿಕ್ಕೆ ಅಷ್ಟು ನೀಟಾಗಿ ಕ್ಲೀನಾಗಿ ಕಾಣಿಸ್ತಾ ಇತ್ತು. ಬೇಕಾದಷ್ಟು ಜಾಗ ಇತ್ತು. ಸ್ಪೇಷಿಯಸ್ ಆಗಿ ನಾವು ಅರೇಂಜ್ ಮಾಡಿದ್ರಿಂದ ಒಂಥರ ನೋಡಲಿಕ್ಕೂ ಏನು ಆನಂದ ಆಗ್ತಾಯಿತ್ತು. ಅಷ್ಟು ಜನ, ಸುಮಾರು ಒಂದು 6-7 ಸಾವಿರ ಜನ ಬಂದಿರ್ಬೋದು. ಅಷ್ಟು ಜನ ಬಂದು ಹೋದ್ರೂ ಕೂಡ ಎಲ್ಲೂ ಗಡಿಬಿಡಿ ಅಂತ ಅನಿಸ್ಲಿಲ್ಲ. ಅಷ್ಟರಲ್ಲಿ ನಮ್ಮ ಇಳಕಲ್ ಸಂಗೀತ ಅವರ ಕುಟುಂಬನೂ ಬಂದರು. ಅಂದರೆ ಈಗ ನಿಮ್ಮೆಲ್ರಿಗೂ ಗೊತ್ತು, ಅವರು ಬೆಂಗಳೂರಲ್ಲೇ ಒಂದು ಅಂಗಡಿನ ಮಾಡಿರೋದ್ರಿಂದ ಬೆಂಗಳೂರಲ್ಲಿ ಅವರು ನಮಗೆ ಸಿಗ್ತಾರೆ. ಸಿಕ್ಕು ನಮಗೆ ಪ್ರತಿ ಸಲ ಹೋದಾಗಲೂ ನಾವು ಅವ್ರನ್ನ ಭೇಟಿ ಮಾಡೋದು ಒಂದು ರೂಢಿಯಾಗಿದೆ. ಅವರು ಕೂಡ ಈವೆಂಟ್ ನಡೀತಾ ಇರೋ ಜಾಗಕ್ಕೆ ಬಂದು ನಮ್ಮನ್ನು ಮಾತಾಡಿಸ್ಕೊಂಡು ಅರೇಂಜ್ಮೆಂಟ್ ಯಾವ ರೀತಿ ಆಗ್ತಾಯಿದೆ ಅಂತ ನೋಡಿಕೊಂಡು ಸ್ವಲ್ಪ ಹೊತ್ತು ನಮ್ಮ ಜೊತೆ ಸಮಯ ಕಳೆದು ಹೊರಟರು. ನಾವು ಕೂಡ ಕಂಪ್ಲೀಟ್ ಅರೇಂಜ್ಮೆಂಟ್ ಮುಗೀತು ಅಂದಮೇಲೆ ಟೇಬಲ್ಸ್ಗೆಲ್ಲ ಅವರವರ ಹೆಸರುಗಳು ನೆಕ್ಸ್ಟ್ ಮಾರ್ನಿಂಗ್ ಬಂದ ತಕ್ಷಣ ಸೆಟ್ ಆಗಿಬಿಡ್ಬೇಕು, ಅವ್ರವ್ರ ಟೇಬಲ್ಗೆ ಅವರೆಲ್ಲ ಹೋಗೋ ಥರ ಆಗಿರಬೇಕು. ಆ ರೀತಿ ಎಲ್ಲ ಅರೇಂಜ್ ಮಾಡಿ ನಾವು ಅಲ್ಲಿಂದ ಹೊರಟ್ವಿ. ಇನ್ನು ಬೆಳಗಿನ ಸಂಭ್ರಮ ಕೇಳ್ತೀರಾ, ಬನ್ನಿ ಅದನ್ನು ನೋಡೋಣ. ಬೆಳಗ್ಗೆ ನಾವು ಹೋದಾಗ 8:45 ಆಗಿತ್ತೇನೋ, 8:30 8:45 ಅಷ್ಟರಲ್ಲಿ ಎಲ್ಲರೂ ಬಂದು ಅವ್ರ ಸಾಮಾನುಗಳನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದರು. ಇದು ಹರಿಪ್ರಿಯ ಅವರ ಧನ್ವಂತರಿ ಸ್ವಾಮಿ ಆಯುರ್ವೇದ ಸ್ಟಾಲ್. ಅವರು ಕೂಡ ಪ್ರತಿ ಈವೆಂಟಲ್ಲೂ ಮೊದಲು ಧನ್ವಂತರಿ ದೇವರಿಗೆ ದೀಪ ಹಚ್ಬಿಟ್ಟು ಆನಂತರ ಸ್ಟಾಲ್ನ ಓಪನಿಂಗ್ ಮಾಡ್ತಾರೆ. ಆವತ್ತು ಕೂಡ ಹಾಗೆಯೇ ಪ್ರತಿಯೊಂದು ಸಾಮಾನುಗಳು ಬಂದು ತುಂಬ್ತಾ ತುಂಬ್ತಾ ಸ್ಟಾಲಲ್ಲಿ ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ ನೋಡಲಿಕ್ಕೆ. ಒಂದು ರೀತಿ ಪ್ರತಿ ಸಲನೂ ಹೇಳ್ತೀನಿ, ಹಬ್ಬದ ವಾತಾವರಣ ನೋಡಿ. ಈ ಬೆಳಗಿನ ಒಂದು ಕ್ಲಿಪ್ಪಿಂಗ್ ಯಾವ ರೀತಿ ಇದೆ ಅಂತ, ಎಷ್ಟು ನೀಟಾಗಿ ಕಾಣಿಸ್ತಾ ಇತ್ತು ಅಂದರೆ ದೃಷ್ಟಿ ತಾಗೋ ಥರ ಇತ್ತು, ಅಷ್ಟು ನೀಟಾಗಿತ್ತು. ಒಂದು ಮದುವೆ ಮನೆಯ ಒಂದು ಅರೇಂಜ್ಮೆಂಟ್ಸ್ ಥರ ಕಾಣಿಸ್ತಾ ಇತ್ತು. ಎಲ್ಲರಿಗಿಂತ ಮುಂಚೆ ಹರಿಪ್ರಿಯ ಅವ್ರು ಬಂದಿದ್ದರು ಅನ್ಕೋತೀನಿ, ಯಾಕಂದ್ರೆ ನಾನು ಹೋಗಿರಲಿಲ್ಲ. ಈ ವಿಡಿಯೋ ನೋಡುವಾಗ ನನಗೆ ಗೊತ್ತಾಗಿದ್ದು. ಈ ಸಲ ನಾವು ಹೆಸರನ್ನು ಚೇಂಜ್ ಮಾಡಿದ್ದೀವಿ, ಕುಟುಂಬ ಸಮ್ಮಿಲನ ಅಲ್ಲ, ದೇಸಿ ಉತ್ಪನ್ನಗಳ ಮೇಳ. ಇನ್ನು ಮುಂದಕ್ಕೂ ಕೂಡ ದೇಸಿ ಉತ್ಪನ್ನಗಳ ಮೇಳ ಎಂದೇ ನಮ್ಮ ಕಾರ್ಯಕ್ರಮಗಳು ನಡೀತಾ ಹೋಗುತ್ತೆ. ಇದೇನು ಸ್ಟಾಕ್ ಗೊತ್ತಾ? ಚಳ್ಳಕೆರೆಯ ಗಾಣದ ಎಣ್ಣೆ. ಹೌದು, ನಮ್ಮ ಜನ ಶಿಪ್ಪಿಂಗ್ ಉಳಿಯುತ್ತೆ, ಹಾಗೆ ಹೊಸಬ್ರು ಕೇಳಿ ತೊಗೊಳ್ಬೋದು, ವಿಚಾರಿಸಿ ನಾವು ಅದು ಒಳ್ಳೆಯದಾ ಕೆಟ್ಟದಾ, ಯಾವ ಎಣ್ಣೆ ತೊಗೋಬೇಕು ಅಂತ ಕೇಳ್ಕೊಂಡು ತೊಗೋಬೋದು ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾರೆ ಎಲ್ಲರೂ ಆಲ್ಮೋಸ್ಟ್ ಜನರೆಲ್ಲ ಸ್ಟಾಲ್ಗೆ ಬಂದು ತೊಗೊಳಕ್ಕೆ ಇಷ್ಟಪಡ್ತಾರೆ. ನೋಡ್ತಾ ಇದ್ದೀರಾ ಎಷ್ಟು ಬಾಕ್ಸ್ ಎಣ್ಣೆ ತಂದಿದ್ರು ಸರು. ಹಾಗೆ ಪ್ರತಿಯೊಬ್ಬರ ಒಂದು ಲಗೇಜ್ ಕೂಡ ಅಸಾಧಾರಣವಾಗಿತ್ತು. ಅಷ್ಟು ತುಂಬ್ಕೊಂಡು ಬಂದಿದ್ರು, ಅಷ್ಟು ಸಾಮಾನುಗಳು, ಅರೇಂಜ್ಮೆಂಟ್ಸ್ ಹೇಗೆ, ಮತ್ತೆ ಪ್ಯಾಕಿಂಗ್ ಮಾಡ್ಕೋಬೇಕು, ಅದನ್ನೆಲ್ಲ ನೋಡ್ತಾ ಇರುವಾಗ ನನಗೆ ಹೇಗಪ್ಪ ಇದೆಲ್ಲ ಮಾಡ್ತಾರೆ ಅಂತ ಅನಿಸ್ದೇ ಇಲ್ಲ. ನಿಜವಾಗ್ಲೂ ತುಂಬ ಆಶ್ಚರ್ಯ ಆಯಿತು. ಅಜ್ಜಿಯಾರ ಮನೆಯ ಸುಮಾ ಮೇಡಮ್ ನೋಡ್ಬೋದು ನೀವು, ಎಲ್ಲ ಜೋಡಿಸ್ಕೊಳ್ತಾ ಇದ್ದಾರೆ ಬೆಳಗ್ಗೆನೆ. ಹಾಗೆ ವೀಣಾ ಮೇಡಮು ನಮ್ಮ ಚೇತನ ಆಯಿಲ್ ಜೊತೆಗೆ ರೆಡಿಯಾಗಿದ್ದಾರೆ. ವೀಣಾ ಮ್ಯಾಮ್ ಇದ್ರೇ ಒಂದು ಕಳೆ ಕಾರ್ಯಕ್ರಮಕ್ಕೆ. ಹಾಗೆ ನಮ್ಮ ಕೃಷ್ಣ ಭಟ್ ಸರ್ ಅವರ ಅರ್ದನ್ ಬ್ರೌನ್ಸ್ ಮಡಿಕೆಗಳು ಕೂಡ ರೆಡಿಯಾಗಿತ್ತು ನೋಡ್ಬೋದು. ಅಡುಗೆ ಪಾತ್ರೆಗಳು, ತಟ್ಟೆಗಳು. ಹಾಗೆ ಕೆಲವರಂತೂ ವಾಕಿಂಗ್ ಬಂದವರು ಶಾಪಿಂಗೇ ಮಾಡ್ಕೊಂಡು ಹೋಗ್ಬಿಟ್ರು. ಅದಂತೂ ಇನ್ನೂ ಒಂದು ಖುಷಿ, ಯಾಕಂದರೆ ಬೆಳಗ್ಗೆ ಇನ್ನೂ ಬೋಣ್ಗಿ ಮಾಡಬೇಕು, ದೀಪ ಎಲ್ಲ ಹಚ್ಚಬೇಕು ಅನ್ನೋ ಅಷ್ಟರಲ್ಲಿ ಬಂದು ಬೋಣ್ಗಿನೇ ಮಾಡ್ಕೊಂಡು ಹೋದರು. ಇಲ್ಲಿ ಸತ್ಯ ಸರ್ ನಿಂತಿದ್ದಾರೆ, ಫ್ರೆಶ್ ಆನ್ ಅದು ಕೂಡ ಆರ್ಗನೈಸ್ ಆಗ್ತಾ ಇತ್ತು. ನಮ್ಮ ಹಾಲೇಶ್ ಅವರು ಚಿಕ್ಕಬೆನ್ನೂರಿಂದ, ಹಾಗೆ ಅಜ್ಜಿಯ ಕೈರುಚಿ ಸ್ಟಾಲು, ಪ್ರತಿಯೊಂದು ಸ್ಟಾಲ್ಸು ಬೆಳಗಿನ ಒಂದು ಗಡಿಬಿಡಿಯಲ್ಲಿ ಎಲ್ಲ ಜೋಡಿಸ್ಕೊಳ್ತಾ ಇದ್ದಾರೆ. ಈ ಎಲ್ಲ ಒಂದು ಗಡಿಬಿಡಿ ಅಥವಾ ಈ ಎಲ್ಲ ಒಂದು ಕಾತುರತೆಗೆ ಒಂದು ತೆರೆ ಅಂದರೆ ನೀವೆಲ್ಲರೂ ಬಂದಾಗಲೇ ಅಲ್ವಾ? ಹೌದು, ಎಷ್ಟು ಜನ ಬಂದರು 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 ನಾನ್ ಸ್ಟಾಪ್. ಯಾವಾಗಲೂ ಹೇಗೆ ಅಂದರೆ ಮಧ್ಯಾಹ್ನ ಟೈಮ್ ಸ್ವಲ್ಪ ಕ್ರೌಡ್ ಕಡಿಮೆ ಇರುತ್ತೆ ಅಂತ ನಾವು ಪ್ರತಿ ಈವೆಂಟಲ್ಲಿ ನಮಗೆ ಗೊತ್ತಾಗಿದೆ. ಆದರೆ ಅವತ್ತು ಮಾತ್ರ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಒಂದೇ ರೀತಿ ಕ್ರೌಡ್ ಮೂವಿಂಗ್ ಇತ್ತು, ಕಂಟಿನ್ಯೂಸ್ ಮೂವಿಂಗ್ ಇತ್ತು. ಬರ್ತಾಯಿದ್ರು, ಹೋಗ್ತಾಯಿದ್ರು, ಬರ್ತಾಯಿದ್ರು, ಹೋಗ್ತಾಯಿದ್ರು. ಆಶ್ಚರ್ಯ ಆಗೋಯ್ತು, ಏನಿದು ಅಂತ. ಒಂದು ಮಳೆ ಬಂತು ಬಂತು 7:30 ಸುಮಾರು. ಆ ಒಂದು ಮಳೆ ಬರದೇ ಇದ್ದಿದ್ರೆ ನಿಜವಾಗ್ಲೂ ಇನ್ನೂ ಹೆಚ್ಚು ಕಡಿಮೆ 9:30ವರೆಗೂ ಆ ಕ್ರೌಡ್ ಕಾನ್ಸ್ಟೆಂಟಾಗಿ ಬರ್ತಾನೇ ಇರ್ತಾಯಿದ್ರು. ಇದು ನಮ್ಮ ವಸ್ತ್ರಭೂಷಣ್ ಭಾರತಿಯವರ ಮಗ್ಗದ ಸೀರೆಗಳ ಸ್ಟಾಲ್. ಅಷ್ಟರಲ್ಲಿ ದೇವರಿಗೆಲ್ಲ ಅಲಂಕಾರ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ನಾನು ಕೂಡ ಹೋಗಿ ದೀಪ ಹಚ್ಬಿಟ್ಟು ದೇವ್ರಿಗೊಂದು ನಮಸ್ಕಾರ ಮಾಡಿ ಒಂದು ಅಫಿಷಿಯಲಿ ನಾವು ಸ್ಟಾಲ್ನ ಸ್ಟಾರ್ಟ್ ಮಾಡ್ದಂಗೆ. ಹಾಗೆ ಪ್ರತಿ ಸಲನೂ ಗ್ರೌಂಡ್ಗಳಲ್ಲಿ ನಾವು ಈವೆಂಟ್ ಮಾಡ್ತಾ ಇದ್ದಿದ್ದನ್ನು ನೀವು ನೋಡಿದ್ದೀರ. ಆದರೆ ಇದು ಮಳೆಗಾಲ. ಮಳೆಗಾಲದಲ್ಲಿ ನಾವೇನಾದರೂ ಗ್ರೌಂಡಲ್ಲಿ ಸ್ಟಾಲ್ ಹಾಕಿ ಶಾಮಿಯಾನ ಹಾಕಿದ್ದಿದ್ರೆ ಅವತ್ತು ನಮ್ಮ ಬಟ್ಟೆಯ ಸ್ಟಾಲ್ಗಳಂತೂ ನಿಜವಾಗ್ಲೂ ತುಂಬ ದುಃಖದಲ್ಲಿ ಮುಳುಗ್ತಿದ್ರು. ಹೇಗೆ ಅವ್ರು ಬ್ಯಾಲೆನ್ಸ್ ಮಾಡ್ಕೊಳ್ತಾಯಿದ್ರು ಗೊತ್ತಾಗ್ತಿರ್ಲಿಲ್ಲ. ಆದರೆ ಅವತ್ತು ನಮಗೆ ಈ ಸ್ಕೇಟಿಂಗ್ ಗ್ರೌಂಡಲ್ಲಿ, ಸ್ಕೇಟಿಂಗ್ ಈ ಸ್ಟೇಡಿಯಮ್ಮಲ್ಲಿ ನಮಗೆ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ ಪರ್ಮಿಷನ್ ಸಿಕ್ಕಿತ್ತು. ಒಂದು ಚೂರು ಮಳೆಯಿಂದ ನಮಗೆ ಯಾವುದೇ ತೊಂದರೆ ಆಗಲಿಲ್ಲ. ಹಾಗೆ ಕ್ರೌಡ್ ಬಂದವ್ರಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ತುಂಬ ಖುಷಿ ಇದೆ ಈ ವಿಚಾರದಲ್ಲಿ. ಆದರೆ ಇದೆಲ್ಲದಕ್ಕೂ ಈ ಪ್ರತಿಯೊಂದು ಈವೆಂಟ್, ಈ ಈವೆಂಟ್ ಇಷ್ಟು ಮಟ್ಟಿಗೆ ಸಕ್ಸಸ್ಫುಲ್ ಆಗಲಿಕ್ಕೆ ಕಾರಣ ನಮ್ಮ ಪ್ರಿಯಾಕೃಷ್ಣ ಸರ್. ಹೌದು, ಅವ್ರನ್ನ ಹೋಗಿ ನಮಗೆ ಈ ಜಾಗ ಬೇಕು, ನಾವು ಈ ರೀತಿ ಮಾಡಬೇಕು ಅಂತ ಇದ್ದೀವಿ ಅಂದಾಗ ಒಂದು ಚೂರು ಹಿಂದೆ ಮುಂದೆ ಯೋಚನೆ ಮಾಡದೆ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆಯದಾಗಬೇಕು. ಹೌದು, ಇಷ್ಟು ಜನ ಹೆಣ್ಮಕ್ಳು ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರಾ, ಹೌದಾ, ಈ ರೀತಿ ಕಾರ್ಯಕ್ರಮ ಇದೆಯಾ ಅಂತ ತಿಳ್ಕೊಂಡ ತಕ್ಷಣ ಅವರು ಸಿಗ್ನೇಚರ್ ಹಾಕಿ ಒಂದು ಪರ್ಮಿಷನ್ ಕೊಟ್ಟರು. ಅವ್ರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ವ್ಯಕ್ತಿತ್ವ ಅಂತಹದ್ದು ನಿಜವಾಗ್ಲೂ ಒಂದು ಮೇರು ವ್ಯಕ್ತಿತ್ವ ಅಂತಲೇ ಹೇಳ್ಬೋದು. ಗಂಭೀರ, ಅದೆಲ್ಲ ನಾವು ಕೇಳಿದ್ವಿ ಅಷ್ಟೇ, ಟಿವಿಯಲ್ಲಿ ನೋಡಿದ್ವಿ, ಕೇಳಿದ್ವಿ. ಆದರೆ ಹತ್ತಿರದಿಂದ ನೋಡಿದಾಗ, ಅದು ಕೇಳಿ ತಿಳ್ಕೊಂಡಾಗ ನಿಜವಾಗ್ಲೂ ಅಚ್ಚರಿ ಮೂಡಿಸುವಂಥ ಒಂದು ವ್ಯಕ್ತಿತ್ವ. ಒಂದು ಅವರ ಈ ಒಂದು ಸಹಾಯ ಗುಣ ಎಲ್ಲರ ಮೇಲೂ ಇರಲಿ, ಅವರ ಒಂದು ನೆರವು ಎಲ್ರಿಗೂ ಸಿಗಲಿ ಅಂತ ಆಶಿಸ್ತೀನಿ. ಯಾಕೆಂದರೆ ಅವರ ಒಂದು ಸಹಕಾರದಿಂದಲೇ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿ ಆಗಲಿಕ್ಕೆ ಕಾರಣ ಆಯಿತು. ಹಾಗೆ ಅವರು ಕಾರ್ಯಕ್ರಮಕ್ಕೆ ಬಂದ ತಕ್ಷಣ ಅವ್ರು ಕೇಳಿದ್ದು, ಏನು ತೊಂದರೆ ಆಗಲಿಲ್ವಾ, ಎಲ್ಲ ಅನುಕೂಲವಾಯಿತಾ, ಎಲ್ಲ ಕರೆಕ್ಟಾಗಿ ನಡೀತಾ ಅಂತ ಕೇಳಿದ್ರು. ಅಬ್ಬಾ, ಇಷ್ಟೊಂದು ಸೂಕ್ಷ್ಮವಾಗಿ ಗಮನಿಸಿರ್ತಾರಾ ಅಥವಾ ನೆನ್ಪಿಟ್ಕೊಂಡಿರ್ತಾರಾ, ನಮ್ಮ ಕಾರ್ಯಕ್ರಮಕ್ಕೆ ಇಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ಕಾರ್ಯಕ್ರಮ ಹೇಗೆ ನಡೆಯುತ್ತೆ ಅಂತ ಅನಿಸಿದಂತೂ ಸಹಜ. ಇಲ್ಲಿ ಶರ್ಮಿಳಾ ಅವರ ಸ್ಟಾಲ್ ಇದು. ಶರ್ಮಿಳಾ ಅವರ ಸ್ಟಾಲಲ್ಲಿ ನನಗೆ ಜ್ಯುವೆಲ್ರಿ ಹಾಕಿ ನನಗೆ ನೋಡಿ ಮ್ಯಾಮ್ ಹೇಗೆ ಕಾಣಿಸುತ್ತೆ ಅಂತ ಹೇಳ್ತಾಯಿದ್ರು. ಒಂದು ಮಹಾರಾಜ ಮಹಾರಾಣಿಯರ ಜ್ಯುವೆಲ್ರಿ ಥರ ಇತ್ತು, ತುಂಬ ಚೆನ್ನಾಗಿತ್ತು. ನಾನು ಹಾಕಿ ನೋಡಿ ಖುಷಿ ಪಟ್ಟೆ. ಹಾಗೆ ಬಟ್ ನನ್ನ ಜ್ಯುವೆಲ್ರಿ ಆಲ್ರೆಡಿ ತೊಗೊಂಡು ಹೋಗಿದ್ರಿಂದ ನನಗೆ ಬೇಡ, ನಾನು ತಂದಿದ್ದೀನಿ ಹಾಕ್ಕೋತೀನಿ ಅಂತ ಚೇಂಜ್ ಮಾಡಿಕೊಂಡೆ. ನೋಡಿದ್ರಲ್ಲ ಎಷ್ಟು ವೆರೈಟಿ ಜ್ಯುವೆಲ್ರಿನ ಅವರು ಮಾಡ್ಕೊಂಡು ಬಂದಿದ್ದಾರೆ. ಇದು ಬಂಗಾರದ್ದು. ಸುಮಾರು ಜನ ಇತ್ತೀಚೆಗೆ ಶರ್ಮಿಳಾ ಅವ್ರ ಹತ್ರ ಬಂಗಾರದ ಜ್ಯುವೆಲ್ರಿನೇ ಜಾಸ್ತಿ ಮಾಡಿಸ್ತಾ ಇರೋದು. ಬೆಳ್ಳಿ ಜ್ಯುವೆಲ್ರಿನ ಎಲ್ಲೋ ಅಪರೂಪಕ್ಕೆ ಒಬ್ಬೊಬ್ರು ಮಾಡಿಸ್ತಾ ಇದ್ದಾರಂತೆ. ಆದರೂ ಬೆಳ್ಳಿ ಬಂಗಾರದ ಒಡವೆಗಳು ಸಿಕ್ಕಾಪಟ್ಟೆ ಆರ್ಡರ್ಸ್ ಬರ್ತಾ ಇದೆ ಮ್ಯಾಮ್ ಅಂದರು. ತುಂಬ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಹಾಗೆ ವಾಣಿಯವರ ಹೇರ್ ಆಯಿಲ್ ತುಂಬ ಚೆನ್ನಾಗಿ ಸೇಲ್ ಆಯಿತು. ಅವರೆಲ್ಲ ಜನ ಬಂದು ವಾಕಿಂಗ್ ಮಾಡ್ತಾ ಇರೋರು, ಬೆಳಗಿನ ಕ್ರೌಡ್ ಎಷ್ಟು ವಾಕಿಂಗ್ ಮಾಡ್ತಾ ಇರೋರು ಬಂದು ಮಾತಾಡಿ ಕೇಳಿಕೊಂಡು ತೊಗೊಂಡು ಹೋದರು. ಅಷ್ಟರಲ್ಲಿ ನಮ್ಮ ಹುಬ್ಳಿಯ ವೀಣಾ ಮೇಡಮ್, ಸಂಗೀತದ ಮೇಡಮ್ ಇದಾರಲ್ಲ, ಅವರ ಸ್ಟೂಡೆಂಟ್ಸ್ ಬಂದು ರೆಡಿಯಾಗಿ ಕೂತಿದ್ರು. ಶ್ಲೋಕದಿಂದ ದೀಪ ಬೆಳಗಿಸುವಾಗ ಜ್ಯೋತಿಯ ಒಂದು ಶ್ಲೋಕದಿಂದ ನಮ್ಮ ಕಾರ್ಯಕ್ರಮ ಶುರುವಾಗುತ್ತೆ. ಹೌದು ನೋಡಿ, ಇನ್ನು ನಾವು ದೀಪ ಕೂಡ ಹಚ್ಚಿಲ್ಲ, ಯಾಕಂದರೆ ನಮ್ಮ ಪ್ರಿಯಾಕೃಷ್ಣ ಸರ್ ಬರಬೇಕಿತ್ತು, ಅವ್ರಿಗೆ ನಾವು ಕಾಯ್ತಾ ಇದ್ವಿ. ತುಂಬ ತುಂಬ ಅಂದರೆ ತುಂಬ ಕಾತರದಿಂದ ಕಾಯ್ತಾ ಇದ್ವಿ. ಅವರು ಬಂದು ದೀಪನ ಬೆಳಗಿಸಿ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿ ಅಂಥೇಳಿ ತುಂಬ ಆಸೆಯಿಂದ ಎಲ್ಲರೂ ಕಾಯ್ತಾ ಕೂತಿದ್ವಿ. ಕಾರ್ಯಕ್ರಮ ಆಲ್ರೆಡಿ ಆದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ದೂರ ದೂರ ಊರಿಂದ, ಕೊಪ್ಪಳದಿಂದ ಬಂದಿದ್ದರು, ತುಮಕೂರಿಂದ ಬಂದಿದ್ದರು, ಹೊಸಪೇಟೆಯಿಂದ ಬಂದಿದ್ದರು. ಬೆಳಗಿನ ಜಾವ 4 ಗಂಟೆಗೆ ಹೊರಟು ಬಂದಿದ್ದೀವಿ ಅಂತಂದರು. ನಿಮ್ಮನ್ನು ನೋಡ್ಲಿಕ್ಕೆ ಮಾತ್ರ ಬಂದಿದ್ದೀವಿ ಅನ್ನೋರು ಎಷ್ಟೋ ಜನ, ತುಂಬ ಜನ. ಈ ಸಲ ನಾನು ಅಬ್ಸರ್ವ್ ಮಾಡ್ದಂಗೆ ಮೋಸ್ಟ್ಲಿ ನಮ್ಮ ಸ್ಟಾಲ್ನವರು ಕೂಡ ಅಬ್ಸರ್ವ್ ಮಾಡಿರ್ಬೋದು. ಏನಂದರೆ ಹೆಚ್ಚು ವಯಸ್ಸಾಗಿರುವಂಥ ಕಪಲ್, ಅಂದರೆ ಗಂಡ ಹೆಂಡ್ತಿ ವಯಸ್ಸಾಗಿರೋರು ತುಂಬ ಜನ ಬಂದರು. ಅಬ್ಬಾ, ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಬಂದ ಪ್ರತಿಯೊಬ್ಬರು ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿ ಒಳ್ಳೇದಾಗ್ಲಮ್ಮ ನಿನಗೆ ಅಂಥೇಳಿ ನನ್ನ ವಿಡಿಯೋ ಬಗ್ಗೆ ಅಷ್ಟು ಗಮನಿಸಿದರೆ, ಸೂಕ್ಷ್ಮವಾಗಿ ಚಿಕ್ಕ ಚಿಕ್ಕ ವಿಚಾರಗಳನ್ನು ನೆನಪಿಟ್ಕೊಂಡು ಬಂದು ಇದು ಸರಿ, ಇದು ತಪ್ಪು, ಇದು ಹೀಗೆ ಮಾಡು, ಇನ್ನು ಮುಂದಕ್ಕೆ ಹೀಗಿರು, ವಾಚ್ ಕಟ್ಕೊಂಡು ಪೂಜೆ ಮಾಡಬೇಡ, ಇನ್ಮೇಲೆ ಕೈಗೆ ಬಳೆ ಹಾಕು ಎಲ್ಲ ಹೇಳುವಾಗ ನಿಜವಾಗ್ಲೂ ಆ ಸಂತೋಷಕ್ಕೆ ಕಣ್ಣು ತುಂಬಂತು ನನಗೆ. ಏನು ಮಾಡಲಿ, ಅವ್ರನ್ನ ಅಲ್ಲೇ ತಬ್ಕೋಬೇಕು ಅನಿಸ್ತಾ ಇತ್ತು. ಎಷ್ಟೋ ಜನರಿಗೆ ಅಲ್ಲೇ ತಲೆ ಬಗ್ಗಿಸಿ ನಾನು ಆಶೀರ್ವಾದನ ಪಡ್ಕೊಂಡೆ. ಕಾಲು ಚಪ್ಪಲಿಗಳೆಲ್ಲ ಇದ್ದಿದ್ದರಿಂದ ನಮಗೂ ಅಲ್ಲಿ ಕಾಲು ಮುಟ್ಟಿ ಅಂದರೆ ಪಾದ ಸ್ಪರ್ಶಿಸಿ ನಮಸ್ಕಾರ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ನಿಜ ತುಂಬ ಖುಷಿಯಾಯಿತು, ಸಾರ್ಥಕ ಅನಿಸುತ್ತೆ. ಹೌದು, ಎಷ್ಟೋ ಈವೆಂಟ್ಗಳು ಮುಗ್ದೋಗಿದೆ. ಇದು ನಮ್ಮದು 11ನೇ ಈವೆಂಟು. 11ನೇ ಈವೆಂಟಲ್ಲಿ ನಮಗೆ ಈ ಸಾರ್ಥಕತೆ ಸಿಕ್ಕಿದೆ ಅಂದರೆ ನೀವು ಯೋಚನೆ ಮಾಡಿ.
ಜನ ಎಷ್ಟು ಪ್ರೀತಿಸ್ತಾರೆ, ನಮಗೆ ಜನ ಎಷ್ಟು ಬೆಂಬಲಿಸ್ತಾರೆ, ಎಷ್ಟು ಪ್ರೋತ್ಸಾಹಿಸ್ತಾರೆ ಅಂದರೆ ನೀವು ಎಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಅಂತ ಈ ಕಾರ್ಯಕ್ರಮನೇ ಸಾಕ್ಷಿ. ಜನ ಬರ್ತಾಯಿದ್ರು, ಶಾಪಿಂಗ್ ಮಾಡ್ತಾಯಿದ್ರು. ಇವರು ನಮ್ಮ ಅನ್ಸೂಯ ಮೇಡಮ್ ಲಾಸ್ಟ್ ಟೈಮ್ ಯೂನಿವರ್ಸಿಟಿಯಲ್ಲಿ ವರ್ಕ್ ಮಾಡ್ತಾಯಿದ್ರು. ಅಲ್ಲಿ ಎಲ್ಲ ನಾಯಿಗಳಿಗೆಲ್ಲ ಅವರು ಊಟ ಹಾಕಿ ಸಾಕ್ತಾಯಿದ್ದಾರೆ. ಎಲ್ಲ ಬೀದಿ ನಾಯಿಗಳಿಗೂ ಕೇರ್ ಮಾಡ್ತಾರೆ. ಆ ದಂಪತಿಗಳು ತುಂಬ ಕಾಳಜಿ ಮಾಡ್ತಾರೆ ಅಂತ ನೀವೆಲ್ಲ ನೋಡಿದ್ರಿ. ಅವರು ಬೆಳಗ್ಗೆನೇ ಬಂದು ನಮ್ಮೊಟ್ಟಿಗೆ ಸುಮಾರು ಹೊತ್ತು ಸಮಯನ ಕಳೆದು ಹೋದರು. ಹಾಗೆ ಸುಮಾರು ಜನ ಬಂದು ಫೋಟೋ ತೆಗೆಸ್ಕೊಂಡು ಹೋದರು. ಅದು ಒಂಥರ ಮೆಮೊರಿ, ಸಂತೋಷ. ಹಾಗೆ ಲಾಸ್ಟ್ ಟೈಮ್ ನನಗೆ ಯಾವುದು ಅಷ್ಟೊಂದು ನನಗೆ ಏನೋ ಗೊತ್ತಿಲ್ಲ, ಲಾಸ್ಟ್ ಈವೆಂಟಿಂದ ಅಷ್ಟು ಕನೆಕ್ಟಿವಿಟಿನೇ ಸಿಗಲಿಲ್ಲ, ಏನು ಮಾಡಲಿ ಏನು ಬಿಡಲಿ ಅಂತ. ಈ ಸಲ ನಾ ಹೇಳ್ತಾ ಇದ್ದೀನಿ, ಇಲ್ಲಿ ನನ್ನ ವಾಟ್ಸಪ್ ನಂಬರ್ ಕಳಿಸ್ತೀನಿ, ಇಲ್ಲಾಂದರೆ ಮೇಲ್ ID ಕಳಿಸ್ತೀನಿ, ಕೊಟ್ಟಿರ್ತೀನಿ ಕಮೆಂಟಲ್ಲಿ. ಅದಕ್ಕೆ ನಿಮ್ಮ ಫೋಟೋಸ್ನ ಪ್ಲೀಸ್ ಕಳಿಸಿ, ನನ್ನ ಜೊತೆ ತೆಗೆಸ್ಕೊಂಡಿರೋಂಥ ಫೋಟೋಸ್ ಕಳಿಸಿ. ಅದೆಲ್ಲದನ್ನು ಸೇರಿಕೊಂಡು ಒಂದು ದಿನ ವಿಡಿಯೋ ರೂಪದಲ್ಲಿ ನಾನು ಹಾಕ್ತೀನಿ. ಮಿಸ್ ಮಾಡದೆ ನೀವೆಲ್ಲರೂ ಶೇರ್ ಮಾಡ್ಕೊಳ್ಳಿ. Because ನಿಮ್ಮ ನಿಮ್ಮ ಫೋನ್ಗಳಲ್ಲಿ ನೀವು ನಿಮ್ಮ ಫೋಟೋಸ್, ಅಂದರೆ ನನ್ನ ಒಟ್ಟಿಗೆ ಫೋಟೋಗಳನ್ನ ತೆಗೆದು ಹೋಗಿರೋದು, ತಗೊಂಡು ಹೋಗಿರೋದು, ನನ್ನ ಹತ್ರ ಫೋಟೋಗಳಿಲ್ಲ. ನೀವೆಲ್ಲ ಶೇರ್ ಮಾಡಿದರೆ ನಾನು ಪ್ರೀತಿಯಿಂದ ಅದನ್ನು ಎಲ್ಲರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ತುಂಬ ಖುಷಿಯಾಯಿತು. ಹಾಗೆ ನೀವು ನೋಡ್ತಾ ಇದ್ದೀರಾ, ವೀಣಾ ಮ್ಯಾಮು, ರವಿ ಸರು ಎಲ್ಲರೂ ಬಂದು ಬೆಳಗಿನ ಒಂದು ಮ್ಯಾಂಡೇಟ್ರಿ ಪಿಕ್ ಇರುತ್ತೆ ಒಂದು, ಎಲ್ಲರೂ ನಾವು ಇವತ್ತು ಈವೆಂಟ್ ದಿನ ತೆಗೆಸ್ಕೊಂಡಿದ್ವಿ ಅಂತ ತೆಗೆಸ್ಕೊಂಡ್ವಿ. ಬಹಳ ಖುಷಿಯಾಯಿತು. ನಮ್ಮ ಮಂಚಿ ಸರ್ ಅಂತೂ, ಮಂಚಿ ಸರ್ ತಾಯಿ ಬಂದಿದ್ದರು, ತಂಗಿ ಬಂದಿದ್ದರು, ಫುಲ್ಲು ಖುಷಿಯಾಗಿ ಜೋಶಿಂದ ಓಡಾಡ್ತಾಯಿದ್ರು. ಮಂಚಿ ಸರ್ಗೆ ಡಬಲ್ ಖುಷಿ ಏನಂದರೆ, ಅವತ್ತು ಅಂಗಡಿಯಲ್ಲಿ ಕಾಲಿಡ್ಲಿಕ್ಕೆ ಜಾಗ ಇಲ್ವಂತ, ಅಷ್ಟು ರಶ್ಶು, ಅಷ್ಟು ಜನ ಮೇಡಮ್ ಹಬ್ಬಕ್ಕೆ ಅಂತ ಹೇಳ್ತಾಯಿದ್ರು. ಇವರು ನೋಡಿ ನಮ್ಮ ಸಬ್ಸ್ಕ್ರೈಬರು, ಬೆಂಗಳೂರಲ್ಲಿರ್ತಾರೆ, ಹರಪನಹಳ್ಳಿಯವರು. ಅವರು ಕೂಡ ಸುಮಾರು ಅವರ ಅನಿಸಿಕೆಗಳನ್ನ, ಎಲ್ಲರೂ ಕೂಡ ಅವರ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಾರೆ. ಅದೆಲ್ಲದನ್ನು ನೀವು ಮುಂದಿನ ವಿಡಿಯೋದಲ್ಲಿ ನೋಡ್ತೀರಾ. ನಾನಿವಾಗ ಪ್ರಿಯಾ ಕೃಷ್ಣ ಸರ್ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಸರ್ ಬರ್ತಾರೆ, ಜ್ಯೋತಿ ಬೆಳಗಿಸ್ತಾರೆ. ಅಷ್ಟೇ ಅಲ್ಲ, ನಮ್ಮ ಸ್ಟಾಲ್ಗಳನ್ನು ಭೇಟಿ ಮಾಡ್ತಾರೆ. ಅದು ನನಗೆ ಅವರ ಸರಳತೆ ನನಗೆ ತುಂಬ ಇಷ್ಟ ಆಯಿತು. ಏನಂದರೆ ಪ್ರತಿ ಸ್ಟಾಲ್ಗೂ ಬಂದು ನೋಡಿ ಮಾಡಿ ಕೇಳ್ತಾರೆ ಎಲ್ಲದನ್ನು, ಇದೇನು, ಯಾವ ಊರಿಂದ ಬಂದಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತ. ಕೆಲವೊಂದನ್ನು ಟೇಸ್ಟ್ ಮಾಡಿದ್ರು ನೋಡಿ. ಎಂಥ ಸರಳ ವ್ಯಕ್ತಿತ್ವ, ಸರಳ ವ್ಯಕ್ತಿ ಅಂತಲೇ ಅನಿಸ್ತು ನಮಗೆ. ಅವ್ರು ಬಂದರು, ಬರುವಾಗ ತುಂಬ ಜನ ಇದ್ದರು. ನನಗೂ ಕೂಡ ಏನಂದರೆ ಬ್ಯಾನರಲ್ಲಿ ನೋಡಿದ್ದಷ್ಟೇ, ನಮಗೂ ಸರ್ ಯಾರು ಅಂತಲೂ ಕೂಡ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಅವ್ರನ್ನ ನೋಡಿ ತುಂಬ, ಯಾಕಂದರೆ ಟಿವಿಯಲ್ಲಿ ನೋಡ್ತೀವಿ, ಬ್ಯಾನರಲ್ಲಿ ನೋಡ್ತೀವಿ, ರಿಯಲಾಗಿ ನಮಗೆಲ್ಲ ನೋಡಲಿಕ್ಕೆ ಅವಕಾಶ ಸಿಕ್ಕಿರಲ್ಲ. ಬಂದರು, ತುಂಬ ಚೆನ್ನಾಗೇ ನಡೆಸ್ಕೊಟ್ರು ಕಾರ್ಯಕ್ರಮನ. ಹೇಳ್ತೀನಲ್ಲ, ಅವರ ಒಂದು ದೊಡ್ಡ ಮನಸ್ಸು ಮಾಡಿ ನಮಗೆ ಸಹಕಾರ ಕೊಟ್ಟಿದ್ದರಿಂದ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯವಾಯಿತು.
ಏನಾದರೂ ಒಂದೇ ಒಂದು ಬಿಟ್ಟಾದರೂ ಈ ವಿಡಿಯೋದಲ್ಲಿ ಸರ್ ನೋಡಿದ್ರೆ ನಮ್ಮೆಲ್ಲ ಹೆಣ್ಣು ಮಕ್ಕಳಿಂದ, ಅಂದರೆ ಅವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ಹೆಣ್ಣು ಮಗಳಿಂದನೂ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್. ನಿಮ್ಮ ಸಹಕಾರ ಎಲ್ಲರ ಮೇಲೂ, ನಮ್ಮ ಮೇಲೆ ಅಂತಲ್ಲ, ಎಲ್ಲರ ಮೇಲೂ ಇದೇ ರೀತಿ ಇರಲಿ. ನಿಮ್ಮಂಥ ಒಂದು ಧಾರಾಳ ವ್ಯಕ್ತಿತ್ವಗಳು ಇನ್ನೂ ಹೆಚ್ಚು ಸಮಾಜಕ್ಕೆ ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ತುಂಬ ಸರಳ ವ್ಯಕ್ತಿ. ಬಂದು ಜ್ಯೋತಿ ಬೆಳಗಿಸಿದ್ರು. ನಾವು ಕುತ್ಕೊಳ್ಳಿ ಸರ್, ನಾವೊಂದು ಇರುತ್ತಲ್ವ, ಒಬ್ಬ ಪೊಲಿಟಿಷಿಯನ್ ಬಂದರು ಅಂದರೆ ನಾವು ಅವರಿಗೆ ಸನ್ಮಾನ ಮಾಡಬೇಕು ಅಂತೆಲ್ಲ ಇರುತ್ತೆ. ಹೇಳಿದ್ರು, ಇಲ್ಲ ಇಲ್ಲ ನಾನೇನು ಕುತ್ಕೊಳ್ಳಲ್ಲ, ನನಗೆ ಸ್ಟಾಲ್ಗಳನ್ನು ನೋಡಬೇಕು ಇನ್ನು, ಪರವಾಗಿಲ್ಲ ಇಲ್ಲ ಸರ್, ನಾವು ಒಂದು ಅಟ್ಲೀಸ್ಟ್ ಒಂದು ಶಾಲ್ ಆದರೂ ಹಾಕ್ತೀವಿ ಅಂದರೆ, ಪರವಾಗಿಲ್ಲ ನಿಂತ್ಕೊಂಡಿರ್ತೀನಿ, ಇಲ್ಲೇ ಹಾಕ್ಬಿಡಿ, ಬೇಗ ಕೆಳಗಡೆ ಹೋಗೋಣ, ಎಲ್ಲ ಸ್ಟಾಲ್ಗಳನ್ನು ಒಂದು ರೌಂಡ್ ಭೇಟಿ ಕೊಡೋಣ ಅಂತಂದರು. ಅದನ್ನು ಕೇಳಿ ನಿಜವಾಗ್ಲೂ ಇನ್ನೂ ನಾವೆಲ್ಲರೂ ನಮ್ಮ ಮನೆಯವರಂತೂ ಹೋಗಿ ಬರೋವರೆಗೂ ಅದನ್ನೇ ಹೇಳ್ತಾಯಿದ್ರು, ಎಷ್ಟು ಒಳ್ಳೆಯ ವ್ಯಕ್ತಿ ಅಲ್ವಾ, ಎಷ್ಟು ಸರಳ ವ್ಯಕ್ತಿ ಅಲ್ವಾ ಅಂತ. ಏಕೆಂದರೆ ತುಂಬಿದ ಕೊಡ ತುಳ್ಕಲ್ಲ ಅಂತ ಹೇಳ್ತಾರೆ, ಆ ರೀತಿ ನಮ್ಗೆ ಅನಿಸಿದ್ದು ಅವರನ್ನು ನೋಡಿದಾಗ. ಈಗ ಜ್ಯೋತಿ ಬೆಳಗಿಸಿದ್ದಾಯಿತು, ಬನ್ನಿ.
ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂತು ಗಜಾನನಂ ದ್ವಾದಶೈನ ಭಯಂ ತಸ್ಯ ಸರ್ವ.
ನೋಡ್ತಾ ಇದ್ದೀರಲ್ಲ, ಅವರು ಕುರ್ಚಿಯಲ್ಲಿ ಕುತ್ಕೊಂಡು ಕೂಡ ಸನ್ಮಾನ ಮಾಡಿಸ್ಕೊಳ್ಳಿಲ್ಲ, ಸರಳವಾಗಿ ನಿಂತ್ಕೊಂಡೆ, ಅದ್ರದ್ದು ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಅವರಿದ್ದರು. ತುಂಬ ಅಂದರೆ ಪದಗಳು ಕಡಿಮೆ ಬೀಳ್ತಾ ಇದೆ ಅವ್ರ ಬಗ್ಗೆ ಹೇಳಲಿಕ್ಕೆ. ಸರಿ ಸರ್ ಹೇಳಿದ್ರು, ಬನ್ನಿ ಸ್ಟಾಲ್ಗಳ ಬಗ್ಗೆ ಸ್ಟಾಲ್ ತೋರಿಸಿ ಬನ್ನಿ, ಒಂದು ರೌಂಡ್ ನೋಡ್ಕೊಂಬರೋಣ ಅಂತ. ನಮಗೂ ಅಷ್ಟೇ ಬೇಕಿತ್ತು, ಯಾಕಂದರೆ ಎಲ್ರದ್ದು ತೋರಿಸ್ಬೇಕಿತ್ತಲ್ಲ ನಾವು ಯಾವ್ಯಾವ ಅಂಗಡಿಗಳಿದೆ ಅಂತ. ಇಲ್ಲಿ ಮೊದಲನೇದಾಗಿ ಸುಹಾಸಿನಿಯ ಒಂದು ರೇಷನ್ ಅಂದರೆ organic ಗ್ರಾಸರಿ ಇತ್ತು. ರೈತರಲ್ವ ಅವರು, ಅದನ್ನು ಕೇಳಿ ಸರ್ಗೆ ತುಂಬ ಖುಷಿ ಆಯಿತು. ಹೌದಾ, ಯಾವ ಊರಿಂದ ಬಂದಿದ್ದೀರಾ ಅಂತ ಕೇಳ್ತಾಯಿದ್ರು. ಸೌದತ್ತಿ ಅಂತ ಹೇಳಿದ್ರು. ಮೋಸ್ಟ್ಲಿ ಸರ್ಗೆ ತುಂಬ ಖುಷಿಯಾಗಿದ್ದು ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ಹೆಣ್ಮಕ್ಳು ಬಂದಿದ್ದಾರಲ್ಲ ಅಂತ ಹೇಳಿ. ಹಾಗೆ ಪ್ರೀತಿಯವರ ಹ್ಯಾಂಡ್ ಪೇಂಟೆಡ್ saree ಸ್ಟಾಲ್ ಇದು. ಪ್ರತಿಯೊಂದು ಸ್ಟಾಲ್ನು ಕೇಳ್ತಾಯಿದ್ರು, ಏನು ಸ್ಟಾಲ್ ಇದು, ಯಾವ ಊರಿಂದ ಬಂದಿದ್ದೀರಾ ಅಂತ. ತಾಳ್ಮೆ ಅದು ತುಂಬ ಮುಖ್ಯ. ನಿಜವಾಗ್ಲೂ ಒಂದಷ್ಟು ಎಲ್ಲ ಸ್ಟಾಲ್ಗಳಿಗೂ ಭೇಟಿ ಮಾಡಿ, ಕೆಲವೊಂದು ಸ್ಟಾಲಲ್ಲಂತೂ ಶಾಪಿಂಗ್ ಅಂದರೆ ಅವ್ರಿಗೆ ಇಷ್ಟ ಆಗಿದ್ದು ಕೆಲವೊಂದನ್ನು ಕೊಂಡ್ಕೊಂಡ್ರು. ಹಾಗೆ ಇನ್ನೂ ಒಂದು ಅಮೇಝಿಂಗ್ ವಿಚಾರ ಹೇಳ್ತೀನಿ, ನೋಡ್ತಾ ಹೋಗಿ. ಅಜ್ಜಿ ಅರಮನೆ ಸ್ಟಾಲ್ನ ತೋರಿಸ್ದೆ, ಅವ್ರನ್ನ ಪರಿಚಯ ಮಾಡಿಸ್ದೆ. ಜನರಿಗೆ ಪರಿವೇ ಇರಲಿಲ್ಲ, ಅಂದರೆ ಸಬ್ಸ್ಕ್ರೈಬರ್ಸ್ಗೆ ಪಾಪ ಗೊತ್ತೇ ಇರಲಿಲ್ಲ ಒಬ್ಬ ಪೊಲಿಟಿಷಿಯನ್ ಅವ್ರು ಬರ್ತಾ ಇದ್ದಾರೆ ಅಂತ. ಅವ್ರ ಪಾಡಿಗೆ ಅವ್ರು ಶಾಪಿಂಗ್ ಮಾಡಬೇಕು ಅಷ್ಟೇ, ಅದೊಂದೇ ಗುರಿ ಅನ್ನೋ ಥರ ಶಾಪಿಂಗ್ ಮಾಡ್ತಾಯಿದ್ರು. ಸರ್ ಯಾರಿಗೂ ತೊಂದರೆನೂ ಕೊಡಲಿಲ್ಲ, ಅವ್ರ ಪಾಡಿಗೆ ಅವರು ಬಂದು ನೋಡ್ಕೋತಾ ಬಂದರು, ಪ್ರತಿಯೊಂದು ಸ್ಟಾಲ್ಗೂ ಭೇಟಿ ಕೊಟ್ಟರು.
ನಮ್ಮ ತನುಶ್ರೀ ಅವರ ಸ್ಟಾಲ್ಗೆ ಬಂದಾಗ ಅಲ್ಲಿ ಶಾಪಿಂಗ್ ಮಾಡಿದ್ರು. ಇಲ್ಲಿ ನಮ್ಮ ಸೈಂಟಿಸ್ಟ್ ಡಾಕ್ಟರ್ ಶ್ರೀಲಕ್ಷ್ಮಿ ಅವರಿದ್ದರು. ಪ್ರೋಬಯೋಟಿಕ್ಸ್ ಬಗ್ಗೆ ಹೇಳಿದ್ವಿ, ಇಂಪ್ರೆಸ್ ಆದರು ಸರು. ಕೇಳಿದ್ರು ಏನಿದು ಅಂತ. ಪೆಕ್ಟಿನ್, ಪಪಾಯದು ಪೆಕ್ಟಿನ್ ತೆಗೆದು ನಾವು ಪ್ರೋಬಯೋಟಿಕ್ಸ್ ಮಾಡಿರೋದು ಅಂತ ಮೇಡಮ್ ಹೇಳ್ತಾಯಿದ್ರು. ಸ್ವಲ್ಪ ಇಂಪ್ರೆಸ್ ಆದರು. ಮಾರನೇ ದಿನ ನಾವು ಸರ್ಗೆ ಒಂದು thanks ಹೇಳಲಿಕ್ಕೆ ಅವರ ಮನೆಗೆ ಹೋಗಿ ನಾವು ಒಂದು thanks ಹೇಳಿ ಬಂದ್ವಿ. ಆಗ ಸರ್ ನೆನೆಸ್ಕೊಂಡು ಹೇಳ್ತಾಯಿದ್ರು, ಇವರು ಪ್ರೋಬಯೋಟಿಕ್ಸ್ ಎಲ್ಲ ಮಾಡಿದ್ದೀರಲ್ವ, ಅವರು ಡಾಕ್ಟ್ರು ಮಾಡಿದಾರಲ್ವ ಅಂತೆಲ್ಲ ಹೇಳ್ತಾಯಿದ್ರು ನೆನಪಿಸ್ಕೊಂಡು. ಅದು ವಿಶೇಷ. ಇದು ಅಂದರೆ ಅವ್ರಿಗಿರುವಂಥ ಜವಾಬ್ದಾರಿಗಳಲ್ಲಿ ಎಲ್ಲೋ ಅಲ್ಪ ಒಂದು ಚಿಕ್ಕ ವಿಚಾರಗಳನ್ನು ನೆನಪಿಟ್ಕೊಂಡಿದ್ದಾರೆ ಅಂತಂದರೆ ನಿಜವಾಗ್ಲೂ ವಿಶೇಷ ಅಂತ ಅನಿಸ್ತು. ಇಲ್ಲಿ ಸರು ಅವ್ರ ಫೋನ್ನ ನನಗೆ ಕೊಡ್ತಾ ಇದ್ದಾರೆ, ನೋಡಿದ್ರಲ್ಲ. ಅಂದರೆ ಸರ್ ಹೇಳ್ತಾ ಇದ್ದಾರೆ, ನಿಮ್ಮನ್ನೆಲ್ಲ ನೋಡಿದ್ದೀನಿ ಅಂತ ಅನಿಸ್ತು ನನಗೆ. ನಮ್ಮ ತಾಯಿ ಒಂದು ನಿಮಿಷ ಇರಿ ಅಂತ ಅವ್ರ ಅಮ್ಮನ ಹತ್ರ ಮಾತಾಡ್ಬಿಟ್ಟು, ನಮ್ಮ ತಾಯಿ ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತಾರೆ, ನಿಮ್ಮ ವೀಡಿಯೋಸು ಅಂದರೆ ನನಗೆ ಆ ರೀತಿ ಗೊತ್ತು, ನೀವು ಮೋಸ್ಟ್ಲಿ ಒಂದು ನಿಮಿಷ ಇರಿ ಅಂತ ಅವ್ರ ತಾಯಿನ ಕೇಳಿದ್ರು, ಕನ್ಫರ್ಮ್ ಮಾಡಿ ನನಗೆ ಕೊಟ್ಟರು. ಅವ್ರ ತಾಯಿ ಹೇಳ್ತಾಯಿದ್ರು, ಹೌದಮ್ಮ ನಾನು ವೀಡಿಯೋಗಳೆಲ್ಲ ನೋಡ್ತಾ ಇರ್ತೀನಿ, ಸಾಧ್ಯವಾದರೆ ಮಧ್ಯಾಹ್ನ ಬರ್ತೀನಿ ಅಂತ ಕೂಡ ಹೇಳಿದ್ರು. ಪಾಪ ಅವರೇನೋ ಕೆಲಸದ ಮೇರೆಗೆ ಮಧ್ಯಾಹ್ನ ಅವ್ರಿಗೆ ಬರಲಿಕ್ಕಾಗಲಿಲ್ಲ. ಸೊ ಅದೊಂದು ಇನ್ನೂ ಆ್ಯಡೆಡ್ ಬೋನಸ್ ಅನ್ನೋ ಥರ ನಮ್ಗೆ ಇನ್ನೂ ಖುಷಿ ಕೊಟ್ಟಿದ್ದು. ಓಕೆ, ಅಟ್ಲೀಸ್ಟ್ ಸರ್ ತಾಯಿ ವೀಡಿಯೋಸ್ ನೋಡ್ತಾ ಇದ್ದಾರೆ ಅಂದರೆ ಇನ್ನೇನು ಬೇಕಲ್ವ. ಒಂದು ನಮ್ಮ ಬಗ್ಗೆ ಇಂಟ್ರೊಡಕ್ಷನ್ ಅಂತಂದರೆ, ನಾನು ಇಷ್ಟೊಂದು ಕಷ್ಟಪಟ್ಟು ಈ ಏನಂತಾರೆ ಮೂಲೆ ಮೂಲೆಗಳಿಗೂ ಓಡಾಡಿಕೊಂಡು ನಾನು ನಮ್ಮ ಮನೆಯವರು ಈ ಪ್ರಮೋಷನ್ಗಳೆಲ್ಲ ಮಾಡಿ ಇವ್ರನ್ನೆಲ್ಲ ಒಟ್ಟುಗೂಡಿಸಿ ಒಂದು ಮೇಳದ ರೀತಿ ಆಯೋಜಿಸಲಿಕ್ಕೆ ಈ ಶ್ರಮ ತುಂಬ ಇರುತ್ತೆ. ಅದನ್ನು ಯಾರಾದರೂ ಗುರುತಿಸಿದಾಗ ಅದಕ್ಕೆ ಸಿಕ್ಕುವಂಥ ಏನು ಹೇಳ್ತಾರೆ ಪ್ರಶಂಸೆ, ಅದೊಂದು ಪುರಸ್ಕಾರ, ಅದು ತುಂಬ ಖುಷಿಯಾಗತ್ತೆ. ಸೊ ಇನ್ನು ಹೆಚ್ಚಾಗಿ ನಾನು ನಮ್ಮ ಚಾನಲ್ ಬಗ್ಗೆ ಹೇಳ್ಕೊಳ್ಳಿಕ್ಕಾಗಲಿಲ್ಲ. ಏನಂದರೆ ನಿಸ್ವಾರ್ಥವಾಗಿ ಮಾಡ್ತಾಯಿದ್ದೀವಿ, ಈ ರೀತಿ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ, ಈ ಎಲ್ಲ ಹೆಣ್ಮಕ್ಳಿಗೂ ಒಟ್ಟಿಗೆ ಸೇರ್ಸೋಕ್ಕೆ ತುಂಬ ಶ್ರಮ ಪಟ್ಟಿದ್ದೀವಿ. ಇದೆಲ್ಲದನ್ನು ನಾನು ಇನ್ನೂ ಹೇಳಬೇಕಿತ್ತು ಅಂತ ಅನಿಸ್ತು ನನಗೆ. ಪರವಾಗಿಲ್ಲ, ಅಟ್ಲೀಸ್ಟ್ ಸರ್ ತಾಯಿಗೆ ಗೊತ್ತಿರುತ್ತೆ, ಅವ್ರು ನೋಡಿರ್ತಾರಲ್ವ, ಅವ್ರಿಗೂ ಕೂಡ ಇದ್ರ ಬಗ್ಗೆ ಒಂಚೂರು ಮಾಹಿತಿ ಇರುತ್ತೆ ನಾವೇನು ಮಾಡ್ತಾಯಿದ್ದೀವಿ ಅಂತ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆವತ್ತು ಪ್ರತಿಯೊಬ್ಬ ಹೆಣ್ಣು ಮಗಳು, ನಮ್ಮ ಸ್ಟಾಲಲ್ಲಿರೋ ಹೆಣ್ಣು ಮಗಳು ಖುಷಿಯಾಗಿ ಮನೆಗೆ ಹೋದರು. ಯಾಕೆಂದರೆ ವ್ಯಾಪಾರ ಅಷ್ಟು ಚೆನ್ನಾಗಾಯಿತು ನಿಮ್ಮೆಲ್ಲರಿಂದ. ಪ್ರತಿಯೊಬ್ಬರು ಬಂದು ಹಬ್ಬ ಇರೋದ್ರಿಂದ ಎಲ್ಲರೂ ಕೊಂಡ್ಕೊಂಡು ಹೋದರು. ತನುಶ್ರೀ ಅವ್ರ ಹತ್ರ ಆಟಿಕೆಗಳನ್ನು ಸರ್ ಕೊಂಡ್ಕೊಂಡ್ರು. ಹಾಗೆ ನೋಡಿ, ಒಬ್ಬ ಪೊಲಿಟಿಷಿಯನ್ ಅಂದರೆ ಅವ್ರು ಹೇಳ್ತಾರೆ, ಇರಲಿ ಸರ್ ಪರವಾಗಿಲ್ಲ, ದುಡ್ಡು ಬೇಡ ಅಂತ, ಇಲ್ಲ ತೊಗೊಳ್ಳಿ ಅಂತೇಳಿ ಅದಕ್ಕೆ ಪೇಮೆಂಟ್ ಮಾಡಿ ಸರ್ ಇಸ್ಕೊಂಡ್ರು. ಅದು ಅವರ ದೊಡ್ಡತನ. ಹಾಗೆ ನಮ್ಮ ಪೂರ್ಣಿಮಾ ಅವರು ಅವರ ಪ್ರೋಟೀನ್ ಪೌಡರು ಮತ್ತು ಬಾದಾಮ್ ಪೌಡರ್ನ ಸರ್ಗೆ ಟೇಸ್ಟ್ ಮಾಡೋಕ್ಕೆ ಹೇಳಿದ್ರು. ಎಷ್ಟು ಸರಳವಾಗಿ ಅದನ್ನು ಇಸ್ಕೊಂಡು ಕೈಯಲ್ಲಿ ಹಾಕಿಸ್ಕೊಂಡು ಅಲ್ಲೇ ತಿಂದು ಟೇಸ್ಟ್ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಮ್ಮಮ್ಮ ಬರ್ತಾರೆ, ಅವ್ರು ತೊಗೊಳ್ತಾರೆ, ಅವ್ರಿಗೆ ಹೇಳ್ತೀನಿ ಅಂತ ಹೇಳ್ಕೊಂಡು ನೋಡ್ಕೊಂಡು ಹೋದರು.
ಇದನ್ನೇ ಹೇಳೋದು. ನಾವು ತುಂಬ ಹೇಳೋದಕ್ಕಿಂತ ನೀವು ನೋಡ್ತಾ ಹೋಗ್ರಿ, ನಿಮಗೆ ಅರ್ಥ ಆಗುತ್ತೆ. ಒಬ್ಬ ವ್ಯಕ್ತಿ ಏನು ಅಂತ ಗೊತ್ತಾಗಲಿಕ್ಕೆ ಇಷ್ಟು ಸಾಕು ಅಂತ ಅನಿಸುತ್ತೆ. ಹಾಗೆ ಪ್ರತಿಯೊಂದು ಸ್ಟಾಲ್ಸು ಫ್ರೆಶ್ ಆನಿಂದ ಹಿಡಿದು ಈ ಕಡೆ ಹರಿಪ್ರಿಯ ಅವರ ಸ್ಟಾಲ್ ತನಕ ಒಂದು ರೌಂಡ್ ಸರ್ಕಲ್ ಅದು. ನಮ್ಮಲ್ಲಿ ಸಿಗುವಂಥ ಪ್ರತಿಯೊಂದು ಪ್ರಾಡಕ್ಟ್ಸ್, ಹೊಸ ಸಬ್ಸ್ಕ್ರೈಬರ್ಸ್ಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ವಸ್ತುನೂ ಕೆಮಿಕಲ್ ಫ್ರೀ, ಯಾವುದೇ ರಾಸಾಯನಿಕನ ಬಳಸದೆ ಮಾಡಿರುವಂಥ ವಸ್ತುಗಳು, ಹಾಗೆ ಸಾವಯವ ಕೃಷಿಕರಿಂದ ಬಂದಿರುವಂಥ ದಿನಸಿ, ಹಾಗೆ ಆಯುರ್ವೇದ ಪ್ರಾಡಕ್ಟ್ಸ್ಗಳು, ಕೈಮಗ್ಗದಲ್ಲಿ ನೇಯ್ದಿರುವಂಥ ಬಟ್ಟೆಗಳು, ಗಾಣದ ಎಣ್ಣೆ, ಹಾಗೆ chemical free cosmetics, chemical free shampoo, chemical free face wash, ಈ ರೀತಿ ಬಂದಿರುವಂಥ ಪ್ರತಿಯೊಂದು ರಾಸಾಯನಿಕ ಮುಕ್ತ ಪ್ರಾಡಕ್ಟ್ಗಳು ನಮ್ಮಲ್ಲಿ ಸಿಗುವುದು. ಇದು ನಿಮಗೆ ಈ ಮೇಳಗಳಿಗೆ ಅಟೆಂಡ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಶಿಪ್ಪಿಂಗ್ ಇಲ್ಲದೆ, ಅಂದರೆ ಒಂದು ಊರಿಂದ ಒಂದು ಊರಿಗೆ ತರಿಸ್ಕೊಳ್ಳೋಕ್ಕೆ ನಿಮಗೆ ಯಾವಾಗಲೂ ಒಂದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಕೊಡ್ತಾ ಇರ್ತೀರಲ್ಲ, ಅದಿಲ್ಲದೆ ನೀವು ತರಿಸ್ಕೊಳ್ಳುವಂಥ ಅಥವಾ ಕೊಂಡುಕೊಳ್ಳುವಂಥ ಒಂದು ಸುವರ್ಣ ಅವಕಾಶ ಈ ಮೇಳಗಳು. ಅದಕ್ಕೋಸ್ಕರನೇ ನಾವು ಒಂದೇ ಸೂರಿನಡಿ ಎಲ್ಲ ಸಿಗುವಂತಾಗಲಿ ಅಂತಲೇ ಇಷ್ಟು ಕಷ್ಟಪಟ್ಟು ಈ ಮೇಳಗಳನ್ನು ಆಯೋಜಿಸ್ತಾ ಇರ್ತೀವಿ. ಮಾತಾಡೋರು ತುಂಬ ಮಾತಾಡ್ತಾರೆ. ನಿಮಗೆ ಲಾಸ್ಟ್ ಟೈಮ್ ವಿಡಿಯೋದಲ್ಲೂ ನಾನು ಉತ್ತರ ಕೊಟ್ಟಿದ್ದೆ, ಆದರೆ ಇನ್ನು ಮುಂದಕ್ಕೆ ಆ ಕೆಲಸ ಮಾಡಲ್ಲ. ನಮ್ಮ ಈ ಪಯಣ ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚು ಉತ್ಸಾಹದಿಂದ ಸಾಗ್ತಾ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ vlog ಇಲ್ಲಿಗೆ ಮುಗಿಲಿಲ್ಲ, ನಾಳೆ ಇನ್ನೂ ಹೆಚ್ಚು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಇನ್ನೂ ಹೆಚ್ಚು ವಿವರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಜನ ಜಾತ್ರೆ, ಈ ಕ್ರೌಡ್ ಏನಿದೆಯೋ, ರಾತ್ರಿ ನಮ್ಮ ಅಗ್ನಿಹೋತ್ರ ಮುಗಿದು ಮಳೆ 7:30ಗೆ ಮಳೆ ಬಂದು 8 ಗಂಟೆ ಕಳೆದರೂ ಈ ಕ್ರೌಡ್ ನಾನ್ ಸ್ಟಾಪ್ ಹೀಗೆ ಇತ್ತು. ಈ ಜಾಗ ಎಷ್ಟು ವಿಶಾಲವಾಗಿತ್ತು ಅಂದರೆ ಎಷ್ಟು ಜನ ಬಂದರೂ ನಿಂತ್ಕೊಳ್ಳಿಕ್ಕೆ ಕುತ್ಕೊಳ್ಳಿಕ್ಕೆ ಬೇಕಾದಷ್ಟು ಜಾಗ ಇತ್ತು. ಹಾಗೆ ವಯಸ್ಸಾಗಿರೋರು ಆರಾಮಾಗಿ ಕುತ್ಕೊಂಡು ಸುಧಾರಿಸ್ಕೊಂಡು ಹೋದರು. ಇನ್ನೂ ಒಬ್ಬರು ಅಂತೂ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು. ಡಾಕ್ಟರು ಅರ್ಧ ಗಂಟೆಗಿಂತ ಹೆಚ್ಚು ನೀವು ನಿಂತ್ಕೊಳ್ಳೋ ಹಾಗಿಲ್ಲ, ಮಲ್ಗೇ ಇರಬೇಕು, ಕುತ್ಕೊಳ್ಳೋ ಹಾಗೂ ಇಲ್ಲ ಅಂತ ಹೇಳಿದ್ರಂತೆ. ಆದರೂ ನನ್ನನ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ಪಾಪ ಆ ತಾಯಿ 2 ಗಂಟೆ ನನಗೋಸ್ಕರ ಅಲ್ಲಿಂದ ಬಂದು ಮಾತಾಡಿಸಿ ಹೋಗೋಕ್ಕೆ ಅವ್ರಿಗೆ 2 ಗಂಟೆಗಿಂತ ಹೆಚ್ಚು ಸಮಯ ಬೇಕಾಯಿತು. ಆದರೂ ಬಂದು ಹೋದರು. ಅವ್ರಿಗೊಂದು ನಮಸ್ಕಾರನ ನಾನು ಇಲ್ಲಿಂದನೇ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ಜನ ಗೊತ್ತಾ, ಒಬ್ಬೊಬ್ರು ಈ ಸಲ ನಾನು ತುಂಬ ತುಂಬ ತಾಳ್ಮೆಯಿಂದ ಪ್ರತಿಯೊಬ್ಬರನ್ನು ಮಾತಾಡ್ಸಿದ್ದೀನಿ. ಪ್ರತಿಯೊಬ್ಬರ ವಿಚಾರಗಳನ್ನು ಕೇಳ್ತಾ ಕೇಳ್ತಾ ನಿಜವಾಗ್ಲೂ ಮನಸ್ಸು ತುಂಬಿ ಬರುತ್ತೆ. ಇಷ್ಟು ಪ್ರೀತಿ ಕೊಡ್ತಾರಾ ಒಬ್ಬ ಯೂಟ್ಯೂಬರ್ಗೆ, ಇಷ್ಟೆಲ್ಲ ಏನು ಹೇಳ್ತಾರೆ ಸಪೋರ್ಟ್ ಮಾಡ್ತಾರಾ ಅಂತ ಅನಿಸುತ್ತೆ. ನಿಮ್ಮ ಪ್ರೀತಿಗೆ ಯಾವಾಗಲೂ ಚಿರಋಣಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you so much.